Welcome back to our channel. ಸ್ನೇಹಿತರೆ, ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಸ್ಪರ್ಧಿಯಾಗಿ ಬಿಗ್ ಬಿ ಮನೆಗೆ ಎಂಟ್ರಿ ಕೊಟ್ಟು ಎಲ್ಲರೊಟ್ಟಿಗೆ ಬೆರೀತಾ ಇರ್ತಕ್ಕಂಥ ಶಿಶಿರ್ ಅವರ ನಿಜ ಜೀವನದ ಕಥೆಯೊಂದನ್ನು ಹೇಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಶಿಶಿರ್ ಅವರ ಡಿವೋರ್ಸ್ ಕುರಿತು ಒಂದಷ್ಟು ಅಪ್ಡೇಟ್ಸನ್ನು ಕೊಡ್ತಾ ಹೋಗ್ತೀನಿ. ಹಾಗಾದರೆ ಶಿಶಿರ್ ಅವರಿಗೆ ಮದುವೆ ಆಗಿರೋದು ನಿಜಾನ? ಮದುವೆ ಆಗಿರುವ ಹೆಂಡತಿಗೆ ವಿಚ್ಛೇದನ ಕೊಟ್ಟಿರೋದು ಅಷ್ಟೇ ನಿಜಾನ? ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಶಿಶಿರ್ ಕನ್ನಡ ಕಿರುತೆರೆಯ ಬಹುಬೇಡಿಕೆಯ ನಟ ಅಂತಲೇ ಹೇಳಬಹುದು. ಸೊಸೆ, ಪುಟ್ಟಗೌರಿ ಮದುವೆ, ಕುಲವಧು ಸೇರಿದಂತೆ ಸಾಕಷ್ಟು ಮೆಗಾ ಹಿಟ್ ಧಾರಾವಾಹಿಗಳಲ್ಲಿ ಶಿಶಿರ್ ನಟಿಸಿದ್ರು. ಅಲ್ಲದೆ ಸೇವಂತಿ ಧಾರಾವಾಹಿಯಲ್ಲೂ ಕೂಡ ಮುಖ್ಯ ಪಾತ್ರದಲ್ಲಿ ನಟಿಸ್ತಾ ಇದ್ರು. ಜೊತೆಗೆ ಕೆಲವು ಸಿನಿಮಾಗಳಲ್ಲಿಯೂ ಕೂಡ ನಟ ಶಿಶಿರ್ ನಟನೆಯನ್ನ ಮಾಡಿದ್ದು ಸದ್ಯ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಸ್ಪರ್ಧಿಯಾಗಿದ್ದಾರೆ. ಇದೀಗ ಮನೆಯಲ್ಲಿ ಎಲ್ಲರೊಟ್ಟಿಗೆ ಬೆರೀತಕ್ಕಂಥ ಶಿಶಿರ್ ಅವರ ನಿಜ ಜೀವನ ನಿಜಕ್ಕೂ ಕೂಡ ಬೇಸರ ತರಿಸುವಂತಿತ್ತು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹೌದು, ಕೆಲ ವರ್ಷಗಳ ಹಿಂದೆ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದ ಶಿಶಿರ್ ವಿಚ್ಛೇದನ ಪಡೆದು ಸದ್ಯ ಒಂಟಿಯಾಗಿದ್ದಾರೆ. ಶಿಶಿರ್ ತಮ್ಮ ಪತ್ನಿಯಿಂದ ಡಿವೋರ್ಸ್ ಪಡೆದಿರೋದು ಸತ್ಯವಾಗಿದ್ದು, ಶಿಶಿರ್ ಮಾಜಿ ಪತ್ನಿ ಕೂಡ ನಟಿಯಾಗಿದ್ದು ಮೊದಲು ಕನ್ನಡ ರಿಯಾಲಿಟಿ ಶೋ ಹಾಗೂ ಧಾರಾವಾಹಿಗಳಲ್ಲಿ ನಟಿಸ್ತಾ ಇದ್ರು. ಸದ್ಯ ಇದೀಗ ತೆಲುಗು ಧಾರಾವಾಹಿಯಲ್ಲಿ ಅವರ ಮಾಜಿ ಪತ್ನಿ ನಟನೆಯನ್ನು ಮಾಡ್ತಾ ಇದ್ದಾರೆ. ಸದ್ಯ ಬಹುತೇಕ ಎಲ್ಲರ ಹಾರ್ಟ್ ಫೇವ್ರೆಟ್ ಸ್ಪರ್ಧಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಶಿಶಿರ್ ಅವರನ್ನ. ಆದರೆ ಶಿಶಿರ್ ಅವರ ವೈಯಕ್ತಿಕ ಜೀವನದ ಬಗ್ಗೆ ಒಂದಷ್ಟು ಕ್ವಶನ್ಗಳು ಸಾಕಷ್ಟು ಪ್ರೇಕ್ಷಕರಿಗೆ ಇತ್ತು. ಹೀಗಾಗಿ ಎಲ್ಲರಿಗೂ ಕೂಡ ನೋಡಿದ ತಕ್ಷಣ ಕ್ರಶ್ ಆಗುವಂತಹ ವ್ಯಕ್ತಿತ್ವ ಹೊಂದಿರತಕ್ಕಂಥ ಶಿಶಿರ್ ಅವರು ಸಿಂಗಲ್ ಆಗಿದ್ದಾರಾ ಅಥವಾ ಮದುವೆ ಆಗಿದ್ದಾರಾ ಇಲ್ಲ ಗರ್ಲ್ ಫ್ರೆಂಡ್ ಇದ್ದಾರಾ ಅನ್ನುವಂತಹ ಪ್ರಶ್ನೆ ಸಾಕಷ್ಟು ಜನರಲ್ಲಿ ಮೂಡಿತ್ತು. ಆದರೆ ಅವರ ನಿಜ ಜೀವನದಲ್ಲಿ ಅವರು ಹೇಳಿಕೊಳ್ಳುವಷ್ಟು ಖುಷಿಯಾಗಿ ಇಲ್ಲ. ಅವರು ಪತ್ನಿಗೆ ಡಿವೋರ್ಸ್ ಕೊಟ್ಟು ಈಗ ಸಿಂಗಲ್ ಆಗಿದ್ದಾರೆ. ಸದ್ಯ ಈಗ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರೊಟ್ಟಿಗೆ ಬೆರೀತಾ, ಅದರಲ್ಲೂ ಹೆಣ್ಮಕ್ಳ ಜೊತೆಗೆ ಜಾಸ್ತಿ ಬೆರೀತಾರೆ ಅನ್ನೋ ಕಾರಣಕ್ಕೋಸ್ಕರ ಶ್ರೀಕೃಷ್ಣ ಅಂತ ಕೂಡ ಮನೆಯಲ್ಲಿ ಸದಸ್ಯರು ಆಡ್ಕೊಳ್ಳೋದು ಉಂಟು. ಆದರೂ ಕೂಡ ಅವ್ರು ಯಾರ ಮಾತಿಗೂ ಕೂಡ ಶಿಶಿರ್ ತಲೆ ಕೆಡಿಸ್ಕೊಳ್ದೆ ಸಮಯ ಸಿಕ್ಕಾಗ ಆಟ ಆಡ್ತಾ ಮಾತಾಡ್ತಾ ಎಲ್ಲರನ್ನೂ ಕೂಡ ಮನೋರಂಜಿಸ್ತಾ ಮನೆಯಲ್ಲೂ ಕೂಡ ಒಳ್ಳೆ ಸ್ಪರ್ಧಿಯಾಗಿ ಜೊತೆಗೆ ಸ್ಟ್ರಾಂಗ್ ಸ್ಪರ್ಧಿಯಾಗಿ ಗುರುತಿಸ್ಕೊಂಡಿದ್ದಾರೆ. ಕೆಲವರಂತೂ ಇವರೇ ವಿನ್ನರ್ ಆಗಬೇಕು ಅಂತ ಕೂಡ ಅಂದ್ಕೊಂತಿದ್ದಾರೆ. ಆದರೆ ಮುಂದಿನ ದಿನಗಳಲ್ಲಿ ಏನಾಗುತ್ತೋ ಕಾದು ನೋಡಬೇಕಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.